ಏನ ಕೇಳಲಿ ಶಿವನೇ ಏನ ಕೇಳಲಿ, ನಿನ್ನ ಚರಣ ಸೇವೆ ಹೊರತು ಏನ ಬೇಡಲಿ. ಏನ ಕೇಳಲಿ ಶಿವನೇ ಏನ ಕೇಳಲಿ, ನಿನ್ನ ಚರಣ ಸೇವೆ ಹೊರತು ಏನ ಬೇಡಲಿ. ಧನವ ಕೇಳಲೆ ನಾನು ಕನಕ ಕೇಳಲೆ, ಧನವ ಕೇಳಲೆ ನಾನು ಕನಕ ಕೇಳಲೆ, ಬೇಡ ಶಿವನೇ ನಡೆಸು ಬಾಳ ಅರಿವ ಬೆಳಕಲಿ. ಧನವ ಕೇಳಲೆ ನಾನು ಕನಕ ಕೇಳಲೆ, ಬೇಡ ಶಿವನೇ ನಡೆಸು ಬಾಳ ಅರಿವ ಬೆಳಕಲಿ. ಏನ ಕೇಳಲಿ ಶಿವನೇ ಏನ ಕೇಳಲಿ, ನಿನ್ನ ಚರಣ ಸೇವೆ ಹೊರತು ಏನ ಬೇಡಲಿ. ಶಕ್ತಿ ಕೇಳಲೆ ನಾನು ಯುಕ್ತಿ ಕೇಳಲೆ, ಶಕ್ತಿ ಕೇಳಲೆ ನಾನು ಯುಕ್ತಿ ಕೇಳಲೆ, ಬೇಡ ಶಿವನೇ ಸುರಿಸು ಭಕ್ತಿ ಮನದ ಬಯಲಲಿ. ಶಕ್ತಿ ಕೇಳಲೆ ನಾನು ಯುಕ್ತಿ ಕೇಳಲೆ, ಬೇಡ ಶಿವನೇ ಸುರಿಸು ಭಕ್ತಿ ಮನದ ಬಯಲಲಿ. ಏನ ಕೇಳಲೆ ಶಿವನೇ ಏನ ಕೇಳಲಿ, ನಿನ್ನ ಚರಣ ಸೇವೆ ಹೊರತು ಏನ ಬೇಡಲಿ. ನೆಲವ ಕೇಳಲೆ ನಾನು ನಲಿವ ಕೇಳಲೆ, ನೆಲವ ಕೇಳಲೆ ನಾನು ನಲಿವ ಕೇಳಲೆ, ಬೇಡ ಶಿವನೇ ನೆಲೆಸು ನೀನು ನನ್ನ ಕಣ್ಣಲಿ. ನೆಲವ ಕೇಳಲೆ ನಾನು ನಲಿವ ಕೇಳಲೆ, ಬೇಡ ಶಿವನೇ ನೆಲೆಸು ನೀನು ನನ್ನ ಕಣ್ಣಲಿ. ಏನ ಕೇಳಲಿ ಶಿವನೇ ಏನ ಕೇಳಲಿ, ನಿನ್ನ ಚರಣ ಸೇವೆ ಹೊರತು ಏನ ಬೇಡಲಿ. ಹರೆಯ ಕೇಳಲೆ ನಾನು ಜಯವ ಕೇಳಲೆ, ಹರೆಯ ಕೇಳಲೆ ನಾನು ಜಯವ ಕೇಳಲೆ, ಬೇಡ ಶಿವನೇ ನೀಡು ಮುಕುತಿ ನಿನ್ನ ಪದದಲ್ಲಿ. ಹರೆಯ ಕೇಳಲೆ ನಾನು ಜಯವ ಕೇಳಲೆ, ಬೇಡ ಶಿವನೇ ನೀಡು ಮುಕುತಿ ನಿನ್ನ ಪದದಲ್ಲಿ. ಏನ ಕೇಳಲೆ ಶಿವನೇ ಏನ ಕೇಳಲಿ, ನಿನ್ನ ಚರಣ ಸೇವೆ ಹೊರತು ಏನ ಬೇಡಲಿ. ಬಲವ ಕೇಳಲೆ ನಾನು ಚೆಲುವ ಕೇಳಲೆ, ಬಲವ ಕೇಳಲೆ ನಾನು ಚೆಲುವ ಕೇಳಲೆ, ಬೇಡ ಶಿವನೇ ಇರಿಸು ಒಲವ ಎದೆಯ ಗೂಡಲಿ. ಬಲವ ಕೇಳಲೆ ನಾನು ಚೆಲುವ ಕೇಳಲೆ, ಬೇಡ ಶಿವನೇ ಇರಿಸುವೊಲವ ಎದೆಯ ಗೂಡಲಿ. ಏನ ಕೇಳಲಿ ಶಿವನೇ ಏನ ಕೇಳಲಿ, ನಿನ್ನ ಚರಣ ಸೇವೆ ಹೊರತು ಏನ ಬೇಡಲಿ. ಏನ ಕೇಳಲಿ ಶಿವನೇ ಏನ ಕೇಳಲಿ, ನಿನ್ನ ಚರಣ ಸೇವೆ ಹೊರತು ಏನ ಬೇಡಲಿ. ನಿನ್ನ ಚರಣ ಸೇವೆ ಹೊರತು ಏನ ಬೇಡಲಿ. ನಿನ್ನ ಚರಣ ಸೇವೆ ಹೊರತು ಏನ ಬೇಡಲಿ.